ನನಗೆ ಸಪೋರ್ಟ್ ಮಾಡುವಂಥ ಎಲ್ಲರಿಗೂ ನಂದೊಂದು ಚಿಕ್ಕ ಹಾಡು. Zee Kannadaಕ್ಕ ಬಂದದ್ದಕ್ಕ ನಾನು ಹಾಡ ಹಾಡಿದ್ದಕ್ಕ ನಮ್ಮ ಮಂದಿ ಖುಷಿಯಿಂದ ಕುಣದಾಡತ್ತಾರ್ರಿ. ಟಿವ್ಯಾಗ ನೋಡಿ ಹೊಡೆದ ಕ್ಯಾಕಿ ಊರು ಊರಾಗ ಬ್ಯಾನರ್ ಹಾಕಿ ಒಳ್ಳೇದಾಗ್ಲಿ ಅಂತ ಒಳ್ಳೆ ಮನಸ್ಸಲ್ಲೇ ಬೈಸಾಕತ್ತಾರ್ರಿ. ಎಟ್ಟು ಪ್ರೀತಿ ಇದ್ದರ ಸಾಕ, ರೊಕ್ಕ ರೂಪಾಯಿ ಅದಕ್ಕೆ ಬೇಕ, ಇದ್ದಡ್ ದಿನ ಎಲ್ಲರ ಜೋಡಿ ನಕ್ಕೋತಿರ್ತೇನ್ರಿ.
ಮೇಲುಕೋಟೆ ಹುಡುಗಿ ಒಬ್ಳು.
ಚಂದನವನದ ಮಧುರ ಹಾಡುಗಳ ಸ್ವರ ಸಂಭ್ರಮ.
ಯಾವ ಜನ್ಮದ ಗೆಳತಿ.
Melody hits.
We are very happy and lucky to have him in our show.
ಓಸಿ ಗಾಡಿ ಕೋಸ್ನಾಡ.
ಮೂವತ್ನಾಲ್ಕು ವರ್ಷಗಳನ್ನ ಪೂರೈಸಿದ Melody King.
This is irreplaceable moment.
ನನಗೆ ಸಪೋರ್ಟ್ ಮಾಡುವಂಥ ಎಲ್ಲರಿಗೂ ನಂದೊಂದು ಚಿಕ್ಕ ಹಾಡು. Zee Kannadaಕ್ಕ ಬಂದದ್ದಕ್ಕ ನಾನು ಹಾಡ ಹಾಡಿದ್ದಕ್ಕ ನಮ್ಮ ಮಂದಿ ಖುಷಿಯಿಂದ ಕುಣದಾಡತ್ತಾರ್ರಿ. ಟಿವ್ಯಾಗ ನೋಡಿ ಹೊಡೆದ ಕ್ಯಾಕಿ ಊರು ಊರಾಗ ಬ್ಯಾನರ್ ಹಾಕಿ ಒಳ್ಳೇದಾಗ್ಲಿ ಅಂತ ಒಳ್ಳೆ ಮನಸ್ಸಲ್ಲೇ ಬೈಸಾಕತ್ತಾರ್ರಿ. ಎಟ್ಟು ಪ್ರೀತಿ ಇದ್ದರ ಸಾಕ, ರೊಕ್ಕ ರೂಪಾಯಿ ಅದಕ್ಕೆ ಬೇಕ, ಇದ್ದಡ್ ದಿನ ಎಲ್ಲರ ಜೋಡಿ ನಕ್ಕೋತಿರ್ತೇನ್ರಿ.
ಮೇಲುಕೋಟೆ ಹುಡುಗಿ ಒಬ್ಳು.
ಚಂದನವನದ ಮಧುರ ಹಾಡುಗಳ ಸ್ವರ ಸಂಭ್ರಮ.
ಯಾವ ಜನ್ಮದ ಗೆಳತಿ.
Melody hits.
We are very happy and lucky to have him in our show.
ಓಸಿ ಗಾಡಿ ಕೋಸ್ನಾಡ.
ಮೂವತ್ನಾಲ್ಕು ವರ್ಷಗಳನ್ನ ಪೂರೈಸಿದ Melody King.
This is irreplaceable moment.
ಈ ಶ್ವಾನ ಪ್ರೀತಿ ಎಷ್ಟು ಅನನ್ಯ, ಅಮೂಲ್ಯ ಅಲ್ವಾ? ಈ ಸುಂದರ ಕ್ಷಣಗಳನ್ನ ನೀವು ಅನುಭವಿಸಬೇಕು. ಭೂಮಿಯಲ್ಲಿ ನಿಯತ್ತಿಗೆ ಹೆಸರಾಗಿರುವ ಶ್ವಾನಗಳ ಜೊತೆ ನಿಮ್ಮ ಜೀವನವನ್ನ ಕಳಿಬೇಕು ಅನ್ನೋ ಹಂಬಲ ನಿಮಗಿದೆಯಾ? ಹಾಗಾದ್ರೆ ಮತ್ಯಾಕ್ ತಡ? Rottweiler, Shih Tzu, Dachshund, Pomeranian, Beagle, American bull, pug, German shepherd ಸೇರಿದಂತೆ ಎಲ್ಲ ಬಗೆಯ ಬ್ರೀಡ್ಗಳಿಗಾಗಿ ಸಂಪರ್ಕಿಸಿ. ಎಂಎಸ್ ಕೆನ್ನೆಲ್, ಮೂರ್ತಿಗೌಡ, ಬಾಪುನಗರ್, ಮೂಡಿಗೆರೆ, ಚಿಕ್ಕಮಗಳೂರು. ಸಂಪರ್ಕಿಸಬೇಕಾದ ಸಂಖ್ಯೆ seven eight nine two triple four zero five one, nine four eight one zero seven one nine one two.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.